ಹಾಯ್, ಈಗ ನಾವು ಏಷ್ಯಾದ ಅತ್ಯಂತ ದೊಡ್ಡ ಎರಡನೇ ಕೆರೆ ಆಗಿರ್ತಕ್ಕಂತಹ ಶಾಂತಿಸಾಗರ ಅಂದರೆ ಸುಳೆಕೆರೆಯಲ್ಲಿದ್ದೀವಿ. ಇಲ್ಲಿ ನೀವು ಮೂರು ಪ್ಲೇಸ್ನ ನೋಡ್ತೀರಿ. ಅದರಲ್ಲಿ ಮೊದಲನೇದಾಗಿ ನೀವು ನೋಡೋದು ಬಸವರಾಜಪುರ ಪಾರ್ಕ್, ಅಂದರೆ ನಾನೀಗ ನಿಂತಿರೋದು. ಮತ್ತು ಎರಡನೇದಾಗಿ ಇಲ್ಲಿ ಸಿದ್ದೇಶ್ವರ ಅಂತ ದೇವಸ್ಥಾನ ಐತಿ, ಅದನ್ನು ಎರಡನೇದಾಗಿ ನೋಡ್ತೀರಾ. ಕೊನೆಯದಾಗಿ ತುಂಬಾ ಚೆನ್ನಾಗಿರೋವಂಥ ಪ್ಲೇಸ್ ಅಂದರೆ ಇಲ್ಲಿ ಫೇಮಸ್ ಆಗಿರುವಂತಹ ನೀರು ಸೇತುವೆ ಅಂತಲೂ ಕರೀತಾರೆ, ತೊಟ್ಟಿಲು ಅಂತಲೂ ಕರೀತಾರೆ. ಅದು ಯಾವ ಥರ ಇರ್ತತೆ ಅಂತ ಅಂದರೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ.
I think about my actions, plan them out, evaluated. That's how I end up on the top, man, I'm calculated.
ಎಲ್ಲ ರೈಡರ್
My mind's a weapon, my body is the engine. I'm never second guessing, I just do what I was destined, 'cause I feel I got the blessing.
ಅಲ್ಲೆಲ್ಲರೂ
Persistence and obsession, that's how you keep progressing. I already learned that lesson, yeah.
I'm changing who I am. I'm making a new plan, rearranging my life, and I won't look back ever again. You can't stop what's moving. You can't stop what's moving. I'm changing my life, and I won't look back ever again.
No fear, see clear, you deserve to be great. I know it feels like things get in your way. Push through those walls and the others will fall. Sit up, stand tall, you can get through it all. I need some energy, anxiety's no friend of me. I have a short memory, I don't really remember things. That's how I move on, that's how I stay strong. A new day's on, I'll keep moving right along. And I feel like the pain in the past, it needs to stay in the past. You gotta take off the cast. I wanna feel like I'm a new person. I wanna have clear vision and purpose.
ನಾವೀಗ ಶಾಂತಿ ಸಾಗರದಲ್ಲಿರೋ ಪ್ಲಾಂಟೇಶನ್ ನೋಡಿದ್ವಿ. ಸೆಕೆಂಡನೇದಾಗಿ ಶಾಂತಿ ಸಾಗರದಲ್ಲಿ ಫೇಮಸ್ ಆಗಿರುವಂಥ ದೇವಸ್ಥಾನನ ನೋಡೋಕೆ ಹೋಗ್ತಿದ್ದೀವಿ. ಈಗ ನಾವು ಶಾಂತಿ ಸಾಗರದಲ್ಲಿರುವಂತಹ ಸಿದ್ದಪ್ಪನ ಗುಡಿಗೆ ಬಂದಿದ್ದೀವಿ. ಇವಾಗ ಅದನ್ನ ನೋಡೋಕೆ ಬರ್ರಿ.
ಅಷ್ಟೇ, ಎರಡೇ ಮಾತು.
ಅಷ್ಟೇ, ಇನ್ನೇನು, ಬಾ ಬಾ.
ಎರಡೇ ಮಾತು.
ಜಾಸ್ತಿ ಮಾಡಿದರೆ ಉದ್ದ ನೋಡೋಕೆ ಯಾರೂ ಇಷ್ಟಪಡಲ್ಲ, ಕಮ್ಮಿ ಮಾಡಬೇಕು.
ಏನು ಮಾಡಲೇಬೇಡ, ಚೆನ್ನಾಗಿರ್ಬೇಕು. ಹಂಗೆಯ ಬರ್ರಿ ಹೋಗೋಣ. ಈಗ ನಾವು ಸಿದ್ದಪ್ಪನ ದೇವಸ್ಥಾನ ನೋಡಿದ್ವಿ. ಇಲ್ಲಿ ನಾರ್ಮಲ್ ಆಗಿ ಹಂಗೆ ಕರೆಯೋದು. ಈಗ ನಾವು ಹೋಗೋದು ಅಲ್ಲೇನು ತೊಟ್ಲು ಥರ ಕಾಣಿಸ್ತೈತು, ಈಗ ಅಲ್ಲಿ ಹೋಗ್ತಿದೀವಿ. ಅಲ್ಲಿ ಈಗ ಅಲ್ಲಿ ಹೋಗೋಣ. ಹೇಳ್ಬೇಕು ಅಂದರೆ ದೇವಸ್ಥಾನದಿಂದ ಕೆಳಗೆ ಬಂದ ಕೂಡಲೇ, ಕೆಳಗೆ ಬಂದರೆ ಅಲ್ಲ, ರೋಡ್ ಐತಿ ಈ ಕಡೆ. ರೋಡ್ ಬಿಟ್ಟು ಈ ಕಡೆ ಬಂದ್ವಿ ಅಂತ ಅಂದರೆ ಈ ಥರ ಮಂಟಪ ಐತೆ. ಈ ಥರ ಮಂಟಪದಿಂದ ಯಾವ ಥರ ಕಾಣಿಸುತ್ತೆ ವ್ಯೂನ ಅಂತಂದು ಇವಾಗ ನೀವು ನೋಡ್ತೀರಾ. ಹ್ಞೂ ಹ್ಞೂ ಇಲ್ಲೆಲ್ಲ ಮೆಟ್ಲಿದಾವೆ, ಆದರೆ ಹೋಗಂಗಿಲ್ಲ ಅಷ್ಟೇ. ಇಲ್ಲಿ ಇಳ್ದೆ ಪ್ಯಾಂಟ್ ಎಲ್ಲ ನಿಂತದೆ ಅಲ್ಲ.
ಎಷ್ಟು ಆಳ ಐತಪ್ಪ ಇದು?
ಏ ಒಂದು ಸೊಂಟು ಮಟ್ಟ ಬರ್ತದ ಕಂಡ ಅಲ್ಲಿ
ಹಿಂಗ್ ಕತ್ಲು ಇಲ್ಲಿ ಇದೈತಿ, ಇಲ್ಲಿ ಇದೈತಿ ನೋಡು ಗಿಂಡಿ,
ಒಂದು. ಈ ಕಡೆ ಇದೈತಾ, ಇಲ್ಲಿ ನೋಡಿದ್ರೆ ಇದೆ ಗುಂಡೆ ಅಲ್ಲಿದು.
ಇಲ್ಲಿ ಗುಂಡಿ.
ಇಲ್ಲಿ ನಿಂತ್ಕೊಂಬೋದು ನಾವು. ಹ್ಞೂ ಎರಡು ಇಲ್ಲಿ ಮೆಟ್ಲದಾವೆ.
ಇಲ್ಲಿ ಬಾ ಪ್ಯಾಂಟ್ ನಿಂತದ.
I pant ಸೊಂಟು ಮಟ್ಟ ನೀರದಾವೆ. ಬರ್ಲ ಕಾರಣ. ಇವಾಗ ನೀವು ದೇವಸ್ಥಾನ ಮತ್ತು ಮಂಟಪನ ನೋಡಿದ್ದೀರಾ. ಇವಾಗ ಹೋಗೋಣ ಬರ್ರಿ, ಮೇನ್ ಪಾಯಿಂಟ್ ಆಗಿರ್ತಕ್ಕಂಥ ತೊಟ್ಲು ಅಂತ ಕರೀತಾರಲ್ಲ ಅಲ್ಲಿಗೆ. ಇವಾಗ ದೇವಸ್ಥಾನ ಮತ್ತು ಬಸವರಾಜಪುರ ಪಾರ್ಕ್ನ ನೋಡಿದ್ದೀರಾ, ಫೇಮಸ್ ಆಗಿದಾವೆ ಅವೆರಡು. ಅದಕ್ಕಿಂತ ಫೇಮಸ್ ಆಗಿರೋದು ಇಲ್ಲಿರೋದು ಇದು ನೀವೀಗ ನೋಡೋದು.
I don't ever slow up, no I don't take I got no love for the fakeness. If you wanna play tough and wanna hate this, I'll always show up.
ಬಾರಿ ಈಗ ಆನ್ ಮಾಡ್ಕೊಂಡು ಬರ್ತದೆ. ಹ್ಞೂ
I don't ever slow up, no I don't take I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take I got no love for the fakeness.
ಅಲ್ಲೇ ಅಷ್ಟೊಂದು ಹಚ್ಕೊಂಬಂದು ನೀರೇ ಇಲ್ಲ.
If you wanna
ಒಂದು ಪ್ರಾಬ್ಲಮ್ ಐತಿ, ಏನು ಅಂತ ಅಂದರೆ ಬರೋದೇನೋ ಬಂದ್ವಿ, ನೀರೇ ಇಲ್ಲ.
ಚಾನಲಲ್ಲಿ ನೀರು ಕಟ್ಟಾಗಿತ್ತು ಮಧ್ಯೆ.
ಯಾವಾಗ ಅನ್ಮತ್ತೆ
ಜನವರಿ 5, 6.
ಇದು ಯಾವ ನದಿಯಿಂದ ಬರೋದು?
ಐತಿ.
ಯಾವ್ದಿರ್ಬೋದು?
ಯಾರಿಗೂ ಗೊತ್ತು.
ಹಲೋ ಸ್ವಾಮಿ, ಇದು ಸುಳೆಕೆರೆಗೆ ಅದು ತೊಟ್ಲಿಂದ ಬರ್ತತಲ್ಲ, ಅದು ಯಾವ ನದಿಯಿಂದ ರೀ?
ಇದು ನದಿ ಅಲ್ಲ, ಡ್ಯಾಮ್ ಸ್ವಾಮಿ ಅದು.
ಅದೇ ಯಾವ ಡ್ಯಾಮ್?
ಲಕ್ಕಳ್ಳಿ ಡ್ಯಾಮ್.
ಲಕ್ಕೊಳ್ಳಿ ಡ್ಯಾಮಾ?
ಹಾ.
ಅಲ್ಲಿಗೆ ಯಾವ ನದಿ ಬರ್ತತೆ?
ಅಲ್ಲಿ ಭದ್ರಾ ನದಿ.
ಭದ್ರಾ ನದಿ ಒಂದೇನಾ? ಸರಿ ತಾಳ್ರಿ, ಇಲ್ಲಿ ವಿಡಿಯೋ ಮಾಡೋಕೆ ಬಂದಿದ್ದೆ, ಅದಕ್ಕೆ ಫೋನ್ ಮಾಡಿದೆ. ನೀವೀಗ ಮಾತಾಡ್ತಿರೋದು ವಿಡಿಯೋದಾಗ ರೆಕಾರ್ಡ್ ಆಗ್ತೈತಿ. ಹಾಂ ಸರಿ ಸ್ವಾಮಿ. ಗಾಯ್ಸ್, ಇದು ಬರೋದು ಲಕ್ಕೊಳ್ಳಿ ಡ್ಯಾಮು, ಭದ್ರಾ ನದಿ ನೀರಿಲ್ಲಿ ಬರೋದು. ನೋಡ್ರಿ ಒಂದು ಸ್ವಲ್ಪ ಎಲ್ಲ.
Hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness.
full ಒಂದೊಂದ್ಸರಿ ಚೆಕ್ ಏನಾಗುತ್ತಂಗೆ ಅಲ್ವಾ?
I'm not here to save the day, that's for you to take away.
August
I could play a million mind games, but instead I say something not illogical, something that is topical.
August
Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off.
ಈಗ ನೀವೇನು ಕೆಳಗೆ ಬಾಕ್ಸ್ ಬಾಕ್ಸ್ ಥರ ಕಾಣಿಸ್ತಿತ್ತಲ್ಲ, ಅದರೊಳಗೆ ಮೀನನ್ನ ಸಾಕ್ತಾರಂತೆ. ಅದನ್ನು ನೋಡಿ. ಅಲ್ಲಿ ಕೆಳಗೆ ಹೋಗೋಕ್ಕಾಗಲ್ಲ, ಇಲ್ಲಿಂದ ಮೇಲಿಂದಾನೇ ನೋಡಿ.
A dream that I've had for several ages, a vacant modern kingdom for the taking. Now that I've been put through, I never got anyone's help. I had to do it all myself. I don't ever slow up, no I don't take I got no love for the fakeness. If you want
support ಮಾಡಿ, ಫಾಲೋ ಮಾಡಿ.
ಇವಾಗ ನೀವು 3 ಪ್ಲೇಸ್ನ ನೋಡಿದ್ದೀರಾ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂದರೆ ನೀವೇ ಒಂದು ಸರಿ ಬಂದು ನೋಡ್ಕೊಂಡು ಹೋಗ್ರಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಪೂರ್ತಿ ಹಿಸ್ಟ್ರಿ ಬೇಕು ಅಂತಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಹಾಗೆ ನಮ್ಮ ಡಿಸ್ಕ್ರಿಪ್ಷನ್ನ ಓಪನ್ ಮಾಡಿದರೆ ಸಿಗುತ್ತೆ, ಅಲ್ಲಿ ಹಾಕಿರ್ತೀನಿ ನೋಡ್ಕೊಳ್ರಿ. ಲೊಕೇಶನ್ ಎಲ್ಲ ಅದರಲ್ಲೇ ಇರುತ್ತೆ. ಇಲ್ಲಿ ತನಕ ನೋಡ್ತಿರೋದಕ್ಕೆ thanks ಅಂತ ಹೇಳ್ತಾ ವೀಡಿಯೋನ ಮುಗಿಸೋ ಟೈಮ್ ಬಂತು.
Okay, bye friends.
Okay, take care, bye.
Bye bye.
<laughs>